ಮೂರ್ತಿ ಸಣ್ಣದಾದರೂ ಕೀರ್ತಿ ದೊಡ್ಡದು. ಮೂರ್ತಿ ಚಿಕ್ಕದೆಂದು ಅದನ್ನು ಕಡೆಗಣಿಸಿ ಆಗುವ ಕೆಲಸವನ್ನು ಆಗದಂತೆ ಮಾಡಬೇಡ. ದೇಹದಿಂದ ಚಿಕ್ಕವರಾದರೂ ಅವರ ಆಹಾರ, ಬುದ್ಧಿಮತ್ತೆ, ಪವಾಡ, ಮಹಿಮೆ, ಹಿರಿಮೆ, ಗರಿಮೆಗಳು ಅಪಾರವಾಗಿರುತ್ತವೆ. ಭೌತಿಕ ಶರೀರದ ಗಾತ್ರ ಮತ್ತು ವ್ಯಕ್ತಿ ಹೊಂದಿದ ಶಕ್ತಿ ಸಾಮರ್ಥ್ಯಗಳಿಗೆ ಸಂಬಂಧವಿಲ್ಲ. ತಲೆಯಲ್ಲಿ ಅಡಗಿರುವ ಮಿದುಳು ಹೇಗೆ ಕೆಲಸ ಮಾಡುತ್ತದೆ? ಮುಷ್ಟಿಯಷ್ಟು ಇರುವ ಹೃದಯದ ಕೆಲಸ ಕೆಲಸ ಕಡಿಮೆಯೇ? ಇವೆಲ್ಲ ಉದಾಹರಣೆಗಳಿಂದ ನಮಗೆ ತಿಳಿದು ಬರುವ ವಿಶೇಷ ವಿಷಯವೇನೆಂದರೆ ಮೂರ್ತಿ ಚಿಕ್ಕದಾಗಿದೆಂದು ಅದರ ಕಾರ್ಯ ಚಿಕ್ಕದೇನಲ್ಲ. ಅದರ ಕಾರ್ಯ ಸಾಮರ್ಥ್ಯ ಅಸಾಧಾರಣವಾಗಿಯೇ ಇರುತ್ತದೆ. ಬೆಂಕಿ ಕಡ್ಡಿ ಮದ್ದು ಅತ್ಯಂತ ಚಿಕ್ಕ ಗುಂಡು. ಆದರೆ ಅದರಲ್ಲಿ ಅಡಗಿರುವ ಶಕ್ತಿ ಅಪಾರ. ಸಮಗ್ರ ಜಗತ್ತನ್ನೇ ಸುಟ್ಟು ಭಸ್ಮ ಮಾಡುವ ಶಕ್ತಿ ಅದರಲ್ಲಡಗಿರುತ್ತದೆ. ಪರಮಾಣು ಅತ್ಯಂತ ಸೂಕ್ಷ್ಮ. ಅದರಲ್ಲಡಗಿರುವ ಶಕ್ತಿಯನ್ನು ಉಪಯೋಗಿಸಿ ನಾವು ವಿದ್ಯುತ್, ಅಸ್ತ್ರಶಸ್ತ್ರಗಳನ್ನು, ಅಣು ತಯಾರಿಸಬಹುದು. ದೇಶದ ಪ್ರಧಾನಿಯಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿ ಲಘು ಎತ್ತರದವರಾಗಿದ್ದರೂ ಅವರು ಮಾಡಿದ ದೇಶ ಸೇವೆ ಅಪಾರವಾಗಿತ್ತು. ಹೀಗೆ ಚಿಕ್ಕದೆಂದು ಕಡೆಗಣಿಸಿದರೆ ಅದರಲ್ಲಿ ಅಡಗಿರುವ ಸಾಮರ್ಥ್ಯ, ಬುದ್ಧಿಮಟ್ಟ, ಪವಾಡ, ಮಹಿಮೆಗಳು ಕಾಣುವುದಿಲ್ಲ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂದು ಈ ಗಾದೆ ಮಾತು ಸಾರುತ್ತದೆ.